ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಹೇಗಾಗುವುದೆಂದರೆ, ಅವಕಾಶಗಳು ಇದ್ದಾಗ ಅವಶ್ಯಕತೆ ಇರುವುದಿಲ್ಲ, ಅವಶ್ಯಕತೆ ಇದ್ದಾಗ ಅವಕಾಶಗಳು ಇರುವುದಿಲ್ಲ. ನಿಮ್ಮ ಗಮನ ಯಾವತ್ತಿಗೂ ಗುರಿಯ ಕಡೆ ಇರಬೇಕು. ಯಾಕೆಂದರೆ ಇನ್ಯಾರೋ ನಮ್ಮ ಕಷ್ಟಕ್ಕೆ ನೆರವಾಗುವರು ಅನ್ನೋ ಭ್ರಮೆಯಲ್ಲಿ ಕೂರಬಾರದು. ಬರೆದವನಿಗೆ ಅಳಿಸಲಾಗದ ಶಾಹಿ ಹಾಗೂ ಬರೆಸಿಕೊಂಡವನಿಗೆ ಓದಲಾಗದ ಲಿಪಿ ಅದ್ಯಾವುದೆಂದರೆ ಹಣೆಬರಹ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ದೇವರು ಸೃಷ್ಟಿಸಿದ ಮನುಷ್ಯನೇ ಶಾಶ್ವತ ಅಲ್ಲ, ಇನ್ನು ನಾವೇ ಸೃಷ್ಟಿಸಿಕೊಂಡಿರುವ ಸಂಬಂಧಗಳು ಶಾಶ್ವತವಾಗಿರಲು ಸಾಧ್ಯವೇ? ಕೆಲವರ ಮಾತುಗಳು ಸಕ್ಕರೆಯಂತೆ ಇರುವುದು, ಆದರೆ ಮನಸ್ಸಿನೊಳಗೆ ಸೇಡು ತುಂಬಿಕೊಂಡಿರುವರು. ಇಂಥವರ ಬಾಂಧವ್ಯ ಹೇಗಿರುವುದೆಂದರೆ ಮಡಿಕೆಯೊಳಗೆ ವಿಷ ತುಂಬಿಕೊಂಡಿರುವ ಹಾಲಿನಂತೆ ಇರುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.